ವಾರೆ ವಾಹ್, ತುಂಬ ಹೃದಯದ ಅಭಿನಂದನೆಗಳು ನಮ್ಮ ಇಬ್ರು ಮುದ್ದು ಹಳೆಗಳಿಗೆ. ಹಲೋ
ಅಣ್ಣ, ಅಲ್ಲಿ ವೈರ್ ಮೇನ್ ಲೈನ್ ಐತು ಅಣ್ಣ.
ಬೇಕಾದ ಅಲ್ಲಿ ಏನಾಗಂಗಿಲ್ಲ, ಫುಲ್ ಪವರ್ ಐತೆ ಅವ್ರ ಮೈಯಾಗ, ಮೈಯಾಗ ಪವರ್ ಐತಿ ಮೈಯಾಗ. ಇದಕ್ಕೆ ತಾನೇ
ಯಾಕಂದ್ರ ಈ ವರ್ಷ ಬಹಳ ಕರೆಂಟ್ ಹತ್ತಿ ಸತ್ತಿದ್ದೆ ಬಹಳ ಅದಾವ. ದಯಮಾಡಿ.
ಓ ಕರೆಂಟ್ ಹತ್ತಿ ಸರ, ಕರೆಂಟ್ ಹತ್ತಿ ಸತ್ತಿದ್ ಬಾಳ ಅದಾವ, ಜೀವ ಹೋಗಿ ಸತ್ತಿದ್ ಕಮ್ಮ ಅದಾವ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಈಗ ನಮ್ಮ ತಂಡದ ಅದ್ಭುತ ಗಾಯಕಿಯಾಗಿರ್ತಕ್ಕಂಥ ಲಕ್ಷ್ಮೀ ಬಿಜಾಪುರ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮಲ್ಲು ಮುದ್ದೇಬ್ಯಾಳ್, ವಾರೆ ವಾ, ಈಗ ಬಾ ಐತ್ ನಿನ್ನ ಹಬ್ಬ. ಮಗಳ ಬರ ಹತ್ತಿರ ಮಗಳ ಮಗಳ.
ಹೊಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಗಲು ಒಂದು ಹೆಣ್ಣು ಬೇಕಾ ಬೇಕಂತ. ಒಂದಲ್ಲ ಇವತ್ತ ಎರಡು ಹೆಣ್ಣುಗಳನ್ನ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಖ್ಯಾತ ಗಾಯಕಿ
ಹಾಡೋರಿಗೆ
ಲಕ್ಷ್ಮೀ ಬಿಜಾಪುರ ಅವರು, ಹಾಗೆ ಶ್ರೀದೇವಿ ಬಿಜಾಪುರ.
ಕಮಿಟಿಯ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಮಾಡುತ್ತಾ ಅವರಿಗೆ ನಮ್ಮ ಕಮಿಟಿಯ ಪೂಜಾರಿ ಆಗಿರುವಂತವರು ಈರಣ್ಣ ದೇವರವರು ಆಶೀರ್ವಾದ ಸನ್ಮಾನವನ್ನ ಆ ಕುಮಾರಿಯರಿಗೆ ಮಾಡಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಶಾಲು ಹೊದಿಸಿ ಹೂಮಾಲೊಂದಿಗೆ ಆಶೀರ್ವಾದ ಸನ್ಮಾನ ವೀರಭದ್ರೇಶ್ವರ ಅರ್ಚಕರಾಗಿರುವಂತ ಈರಣ್ಣ ದೇವರವರು ಶಾಲು ಹೊದಿಸಿ ಹೂಮಾಲೊಂದಿಗೆ ಸನ್ಮಾನಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇವಾಗ ಸಾಕಷ್ಟು ಹಾಡುಗಳನ್ನ ಹಾಡ್ತಾ ಇದ್ದಾರೆ musicmailari ಅವರು. ಅದೇ ರೀತಿ ಮಲ್ಲು ಮುದ್ದೇಬಿಹಾಳ್ ಅವರನ್ನು ಕೂಡ ಶಾಲು ಹೊದಿಸಿ ಹುಮಾಲೊಂದಿಗೆ ಸನ್ಮಾನಿಸಬೇಕು ಅಂತ ಈರಣ್ಣ ದೇವರಲ್ಲಿ ಕೇಳ್ಕೊತಾ ಇದ್ದೇನೆ. ಎಲ್ಲ ಅದ್ಭುತ ಕಲಾವಿದರು ಇವತ್ತು ತಾಂಬ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಕಾರಣ ಆ ನೀರಿನ ಬಾಟ್ಲಿ ಒಂದೆರಡು ಕೊಡ್ರಿ ಕಡೆ, ಒಂದೆರಡು ನೀರಿನ ಬಾಟ್ಲಿ. ಈಗ ಮತ್ತೊಂದು ಅದ್ಭುತ ಜನಪದ ಗೀತೆಯನ್ನ.
Okay, thank you, thank you so much sir. ಬನ್ನಿ, ಈಗ ಅಕೌಂಟ್ ನಲ್ಲಿ ಇರ್ಬೇಕು ಕೋಟಿ ಕೋಟ್ಲೆ ಹಣ ಜಮಾ, ಅಕೌಂಟ್ ನಾಗಿರ್ಬೇಕು ಕೋಟಿ ಕೋಟಿ ಗಟ್ಲೆ ಹಣ ಜಮಾ. ಇದು ಪಕ್ಕಾ ತಾಂಬಾ ಜನ. 500 ರೂಪಾಯಿ ಕೊಟ್ರ ಮಾಮ, 5000 ರೂಪಾಯಿ ಕೊಟ್ರ ಡೈರೆಕ್ಟ್. ನನ್ನ ಗುರು ನೀನೇ ಇದಕ್ಕೆಲ್ಲ ಕಾರಣ. ಓಕೆ, ಈಗ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಆ ಹೂವ ಒಟ್ಟ ಒಗ್ಯಾಕ ಹೋಗ್ಬೇಡ್ರಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಹಾಡಿಗೆ ಎಲ್ಲರೂ ಹೂವ ಹಾಕಕಂತ್ರಿ, ಓಕೆನಾ? ನಿಮಗ್ ಫುಲ್ ಪರ್ಮಿಷನ್ ಕೊಡ್ತೀನಿ ಹಾಡಿಗೆ. ಅಲ್ಲಿ ತನಕ ವೇಟ್ ಅಂಡ್ ಸಿ. ಅಲ್ಲೇ ಕೈ ಹಿಡ್ಕೋರಿ, ಇಲ್ಲ ಕಿಸ್ತಾಗ ಹಾಕೋರಿ ಹೂವ. ಒಟ್ಟ ಒಗಿಬೇಡ್ರಿ ಎಲ್ಲರೂ. ಇವತ್ತ 10 ರ್ಯಾಂಕಿಂಗ್ ಬಂದೈತಿ, ಹಂಗಾಗಿ ಆ ಅಭಿಮಾನದ ಸಂಕೇತವಾಗಿ ನಿಮ್ಮ ತಾಂಬದೊಳಗ ಒಂದು ಬ್ಯೂಟಿಫುಲ್ ಆಗಿರುವಂತ ವಿಡಿಯೋ ಹಾಡ್ ಮುಗಿತನಕ ಹಾಕಕಂತ್ರಿ, ಓಕೆನಾ?